ಇದು ಪರಶುರಾಮ ಸೃಷ್ಟಿ. ಮಹಾಗಣಪತಿ ದೇವರು ತಾಯಿ ಹತ್ರ ಕೇಳಿ ಹೇಳ್ತಾರೆ, ಅಮ್ಮ ಅದು ಪರಶುರಾಮ ಸೃಷ್ಟಿ ಶಿವಮಯ, ಯಾಕಂದರೆ ಪರಶುರಾಮ ಶಿವಭಕ್ತ. ಸೊ ನೀನು ಅಲ್ಲಿಗೆ ಹೋಗು, ನಿನಗೆ ಅಲ್ಲಿಯ ರಾಜ ಒಂದು ದೇವಸ್ಥಾನ ಕಟ್ತಾನೆ, ನಿನ್ನ ಹೆಸರೇ ಆ ಊರಿಗೆ ಬರ್ತದೆ. ನಾನು ಮುಂದೆ ಒಂದು ದಿನ ನಿನ್ನನ್ನು ನೋಡಿಕೊಂಡು ತಂದೆ ನಿನ್ನ ನೋಡಿನಲ್ಲಿ ಆ ಊರಿಗೆ ಒಳ್ಳೇದು ಮಾಡಲಿಕ್ಕೆ ಬರ್ತೇನೆ ಅಂತೇಳಿ ಮಾತು ಕೊಟ್ಟಿರ್ತಾನೆ. ಹಾಗೆ ಅವ ಇಳಿದು ಇಲ್ಲಿ ಕುಮಾರ ಪರ್ವತಕ್ಕೆ ಇವನೊಟ್ಟಿಗೆ ಬರ್ತಾನೆ.
ಗಣಪತಿ.
ಗಣಪತಿ ಕುಮಾರನೊಟ್ಟಿಗೆ ಅವನ ಹತ್ರ ಹೇಳ್ತಾನೆ, ನೀನು ಇಲ್ಲಿ ಕೂತ್ಕೋ, ನಾನು ಇನ್ನು ಇದರಲ್ಲಿ ಮುಂದೆ ಹೋಗಿ ನಾನು ಇಲ್ಲಿ ಸಂಗಮ, ಇದು ಸಂಗಮ ನಿಮ್ಮ ಕಾವೇರಿ ಮತ್ತು ನಿಮ್ಮ ಇದು ಗುರುಪದ ನದಿ ಉಂಟಲ್ಲ, ಅದು ಎರಡು ಪಾಲ್ಗುಣಿ ನದಿ ಸೇರುವಲ್ಲಿ ನಾನು ಹೋಗಿ ನಿಲ್ತೇನೆ, ಅಲ್ಲಿ ಇದರಲ್ಲಿ ಗಣಪತಿ ದೇವ ಈಶ್ವರ ದೇವಸ್ಥಾನ ಅಲ್ಲಿ ಹೋಗ್ತೇನೆ ಅಂತೇಳಿ ಅವ ಕೆಳಗೆ ಬರ್ತಾ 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 ಇಲ್ಲಿಗೆ ಬರ್ತಾನೆ. ಇಲ್ಲಿಗೆ ಬರುವಾಗ ಇಲ್ಲಿ ವಾಸಾಪರ ಹೊಯ್ಗೆ ಬಸ ಇಲ್ಲಿಯ ತಂತ್ರಿಗಳು ಅವರು ಗಣಪತಿಯರು, ಅವರು ಗಣಪತಿ ಆರಾಧಕರು. ಅವರು ಘೋರ ತಪಸ್ಸು ಮಾಡುವಾಗ ಗಣಪತಿ ಅವರಿಗೆ ಬಂದು ಅನುಗ್ರಹ ಮಾಡ್ತಾನೆ. ಏನು ನನ್ನನ್ನು ಇದು ಒಲಿಸಿಕೊಂಡು ಏನಾಗಬೇಕು ನಿನಗೆ ಅಂತ, ನಾನು ನನ್ನೊಟ್ಟಿಗೆ ನೀನು ಇರಬೇಕು ದೇವರೇ, ನಾನು ದಿನಾಗಲೂ ಹೋಮ ಮಾಡ್ತೇನೆ, ನೀನು ನನ್ನ ಒಟ್ಟಿಗಿದ್ದು ನನಗೆ ಆಶೀರ್ವಾದ ಮಾಡಿ. ಹಾಗೆ ಅವರು ದಿನಾಗಲೂ ಹೋಮ ಮಾಡುವಾಗ ಗಣಪತಿ ಬಂದು ಆಹುತಿ ತಗೊಳ್ತಾನೆ. ಅವನ ಈಗ ವೀರಬಾಹು ಮಹಾರಾಜ, ವೀರಬಾಹು ಮಹಾರಾಜನಿಗೆ ಮಕ್ಕಳಿಲ್ಲ. ಅವನಿಗೆ ಬಂಗವಾಡಿದ್ದು ಬಂಗರಾಜ, ಚಂದ್ರಶೇಖರ ಬಂಗರಾಜ ಮಿತ್ರ.
ಬಂಗಾಡಿ.
ಬಂಗಾಡಿ.
ಬಂಗಾಡಿ, ಬಂಗವಾಡಿ.
ಹೌದು, ಜೈನ ಅರಸ. ಅವ ಏನು ಮಾಡ್ತಾನೆ, ಹೊಯ್ಸಳ ರಾಜ ವಿಷ್ಣುವರ್ಧನ ಅಂತ ವಿರೋಧ ಕಟ್ಟಿಕೊಳ್ತಾನೆ. ಯಾಕೆ ಕಪ್ಪದ ಇವ ಅವನ ಸಾಮಂತ, ವಿಷ್ಣುವರ್ಧನನ ಬಂಗರಾಜ ಸಾಮಂತ. ಅವ ವಿಷ್ಣುವರ್ಧನ ವೈಷ್ಣವ ಇದು ತಕೊಂಡ ನಂತರ ಜೈನ ಧರ್ಮ ಬಿಟ್ಟ ಅಂತ ಹೇಳಿ ಇವನ ಕೋಪದಿಂದ ಕಪ್ಪ ಕೊಡೋದು ನಿಲ್ಲಿಸ್ತಾನೆ. ಆಗ ಅವ ಯುದ್ಧ ಮಾಡಿ ಇವನನ್ನು ಕೊಲ್ತಾನೆ ಚಂದ್ರಶೇಖರ್. ಅವನ ಮಗ ಓಡಿ ಬರ್ತಾನೆ ಇವನ ಹತ್ರ, ಮಿತ್ರನವ ಇದು. ಸೊ ಕಡೆಗೆ ಹೌದು, ಕಡೆಗೆ ಇವನಿಗೆ ಪ್ರಾಯ ಆದಾಗ ಇವನಿಗೆ ಅವನನ್ನು ಇವನೇ ಬೆಳೆಸ್ತಾನೆ ಮಗನ ಹಾಗೆ. ಮತ್ತು ಭಾರದ್ವಾಜ ಮುನಿಗಳ ಮಾತಿನಂತೆ ಅವನನ್ನು ರಾಜ
ಮಾಡ್ತಾನೆ.
ರಾಜ ಮಾಡಿದ ನಂತರ ಆಗ ಅವನಿಗೆ ಒಂದು ವಿಶಿಷ್ಟ ಇದು ಬೀಳ್ತದೆ ಕನಸು, ನಾನು ಇಂಥಲ್ಲಿ ಇದ್ದೇನೆ, ತಾಯಿ ಮಂಗಳಾದೇವಿ ಬರ್ತಾಳೆ, ನಾನು ಇಂಥ ಕಲ್ಲಿನ ರೂಪದಲ್ಲಿ ಇದ್ದೇನೆ, ನನಗೆ ದೇವಸ್ಥಾನ ಕಟ್ಟಿಸು ಅಂತ. ಹಾಗೆ ಅವ ಆಗ ಬರ್ತಾಳೆ.
ಮಂಗಳಾದೇವಿ
ಅವಳು ಬಂದ ಆದ್ದರಿಂದ ದೇವಸ್ಥಾನ ಕಟ್ಟಿ ಉತ್ಸವ ಅಲ್ಲಿ ಇದು ಮಂಗಳಾಪುರ ಅಂತ ಆಯಿತು. ಮತ್ತೆ.